ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನೆಲ್ಲ ಫೇಸ್ಬುಕ್ ಸ್ನೇಹಿತರಿಗೆ, ಇನ್ಸ್ಟಾಗ್ರಾಮ್ ಸ್ನೇಹಿತರಿಗೆ, ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಮಾಡ್ತಾ ಇರೋ ಎಲ್ಲ ಕೆಲಸಗಳನ್ನ ಗುರುತಿಸಿ ಪ್ರೋತ್ಸಾಹ ಮಾಡಿ ಆಶೀರ್ವಾದ ಮಾಡ್ತಾ ಇರೋರು ನನ್ನೆಲ್ಲ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಸ್ನೇಹಿತರು. ನನಗೆ ನೀವೇ ಎಲ್ಲ. ಯಾಕಂದರೆ ನಾನು ಮಾಡ್ತಾ ಇರೋ ಕೆಲಸಗಳನ್ನ ಗುರುತಿಸಿ ನನಗೆ ಆಶೀರ್ವಾದ ಮಾಡ್ತಾ ಇರೋರು ನೀವೇ. ಅದಕ್ಕಾಗಿ ನನಗೆ ನೀವೇ ಬಂಧು ಬಳಗ ಎಲ್ಲ. ನೋಡಿ ಸ್ನೇಹಿತರೆ, ಎಷ್ಟೋ ಜನ ನನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಸ್ನೇಹಿತರು ನನ್ನ ನಂಬರ್ ತೊಗೊಂಡು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ದಾರೆ ಮತ್ತು ಫೋನ್ ಕೂಡ ಮಾಡಿ ಹೇಳಿದ್ದಾರೆ, ನಿಮ್ಮ ತಂದೆ ತಾಯಿ ತಮ್ಮ ಹೆಮ್ಮೆ ಪಡಬೇಕು, ಹೆಮ್ಮೆ ಪಡಬೇಕು, ಇಂಥ ಮಗನ ಇಂಥ ಅಣ್ಣನ ನಮ್ಗೆ ಕೊಟ್ಟಿದೆಯಲ್ಲ ಭಗವಂತ ಅಂತ. ಅಷ್ಟು ಒಳ್ಳೆ ಕೆಲಸಗಳು ಮಾಡ್ತಾಯಿದ್ದೀರಿ, ಜೀವ ಒತ್ತೆಟ್ಟು ಹಗಲು ರಾತ್ರಿ ಅಂದೆ ಹಾವನ್ನು ರಕ್ಷಣೆ ಮಾಡ್ತಿದ್ದೀರಿ, ಎಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಿದ್ದೀರಿ. ಆದರೆ ನಿಮಗೆ ಎಲ್ಲರೂ ಮೋಸ ಮಾಡ್ತಿದ್ದಾರೆ, ನಿಜವಾಗ್ಲೂ ನಮಗೆ ಬೇಜಾರಾಗುತ್ತಣ್ಣ ಅಂತ ತುಂಬ ಜನ ಫೋನ್ ಮಾಡಿ ಹೇಳಿದ್ದಾರೆ. ನಿಜವಾಗ್ಲೂ ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ, ಯಾಕಂದರೆ ನನ್ನ ನೋವು ನೀವಾದರೂ ಅರ್ಥ ಮಾಡ್ಕೊಂಡ್ರಲ್ಲ ಅಂತ. ನೋಡಿ ಸ್ನೇಹಿತರೆ, 21 ವರ್ಷ ಆಯಿತು ನಾನು ಮದುವೆ ಮಾಡಿಕೊಂಡು ಜೀವನ ಮಾಡ್ತಾ ಇರುತ್ತಿದ್ದೀನಿ. ಸ್ವಂತವಾಗಿ ಸ್ವಂತ ದುಡಿಮೆ ಮೇಲೆ ಇಷ್ಟೆಲ್ಲ ಕೆಲಸ ಮಾಡಿಕೊಂಡು, ನಾನು ಇಷ್ಟಪಟ್ಟಿದ್ದು ಹುಡುಗಿನ ಮದುವೆ ಮಾಡಿಕೊಂಡೆ ಅಂತ ನಮ್ಮಪ್ಪ ಮನೆಯಿಂದ ಹೊರಗೆ ಹಾಕಿದ್ರು. ಅಲ್ಲಿಂದ ಇಲ್ಲಿವರೆಗೂ ಒಂದೇ ಒಂದು ಪೈಸೆ ಸಪೋರ್ಟ್ ಮಾಡಿಲ್ಲ. ಇನ್ನೊಂದು, ನಮ್ಮಪ್ಪ ಅರ್ಧ ಅಡಿ ಆ ಜಾಗ ಸಂಪಾದನೆ ಮಾಡಿಲ್ಲ ಬಂಧುಗಳೇ. ಎಲ್ಲ ಪಿತ್ರಾರ್ಜಿತ ಆಸ್ತಿ. ನನಗೆ ನಮ್ಮ ಅಪ್ಪಂದು ಇನ್ನೊಂದು ಮುಖ ಗೊತ್ತಿರಲಿಲ್ಲ ಬಂಧುಗಳೇ. ನಾನು ಮೊದಲೇ ಗೊತ್ತಿದ್ದರೆ ನಿಜವಾಗ್ಲೂ ಹುಷಾರಾಗ್ಬಿಡ್ತಿದ್ದೆ. ದೇವರು ಅಂತ ನಂಬುದೇ ಬಂಧುಗಳೇ. ನನಗೀಗ 44 ವರ್ಷ, 45 ವರ್ಷ, 42 ವರ್ಷದವರೆಗೂ ದೇವರು ಅಂದ್ಕೊಂಡಿದ್ದೆ ಬಂಧುಗಳೇ. ಈ 3 ವರ್ಷದ ಹಿಂದೆ ನನಗೆ ಗೊತ್ತಾಯಿತು ಮುಖವಾಡ ನಮ್ಮ ಅಪ್ಪಂದು ಕಳಚಿ ಬಿತ್ತು ಏನು ಅಂತ. ತುಂಬ ಉದಾಹರಣೆಗಳಿದ್ದಾವೆ ಬಂಧುಗಳೇ. ಇರೋ ಬರೋ ಆಸ್ತಿನೆಲ್ಲ ಒಬ್ಬ ಕಿರಿ ಮಗನ ಕೊಡಬೇಕು, ತಾವೇ ಹೊಡ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದಾರೆ. ನೋಡಿ ಬಂಧುಗಳೇ, ಎಂಥ ತಂದೆ ತಾಯಿ ತಮ್ಮ ನನಗೆ ಸಿಕ್ಕಿರೋರು. ನಾನು ನಿಜವಾಗ್ಲೂ ಕೋರ್ಟ್ಗೆ ಹೋಗಲಿಲ್ಲ ಅಂತ ಹೇಳಿದರೆ ನನಗೆಲ್ಲದರಲ್ಲೂ ಮೋಸ ಮಾಡೋಕ್ಕೆ ಪ್ರಯತ್ನ ಪಟ್ಟು ಮಾಡಿಬಿಟ್ಟಿರೋರು ಬಂಧುಗಳೇ. ಇವ್ರಿಗೆ ಗೊತ್ತಿಲ್ಲ ಕಾನೂನು ಅನ್ನೋದು ಒಂದಿದೆ, ಅಲ್ಲಿ ಎಲ್ಲರಿಗೂ ನ್ಯಾಯ ಸಿಗುತ್ತೆ ಅಂತ. ನಾನು ಕಾನೂನು ಡಿಸಿಷನ್ನ ಗೌರವವಾಗಿ ಸ್ವೀಕಾರ ಮಾಡ್ತೀನಿ. ಅಲ್ಲಿ ಏನಾಗುತ್ತೋ 100% ಅದನ್ನು ನಾನು ಗೌರವವಾಗಿ ತಗೊಳ್ತೀನಿ. ಯಾಕಂದರೆ ಭೂಮಿ ಮೇಲೆ ನನಗೆ ಸಿಕ್ಕಿರೋಂಥ ತಂದೆ ತಮ್ಮ ತಾಯಿ ಯಾರಿಗೂ ಸಿಕ್ಕಬಾರ್ದು ಬಂಧುಗಳೇ. ಮುನಿರೇವಪ್ಪ ನನ್ನ ತಂದೆ, ಕರ್ಸಿದೇಗೌಡರು ದೊಡ್ಡ ಮಗ, ನನ್ನ ತಮ್ಮ ಯತೀಶ್ ಕುಮಾರ್, ನಮ್ಮ ತಾಯಿ ಶಾಂತಮ್ಮ. ಅಷ್ಟೇ ಹೆಸ್ರಿಗಷ್ಟೇ, ಇಂಥವ್ರು ಯಾರಿಗೂ ಸಿಕ್ಕಬಾರ್ದು ಬಂಧುಗಳೇ. ಅಷ್ಟು ನೋವಾಗುತ್ತೆ ನನಗೆ. ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದೀನಿ. ನಾನು ಒಳ್ಳೆತನ ಎಲ್ಲ ದುರುಪಯೋಗ ಪಡಿಸ್ಕೊಂಡು, ಇಷ್ಟ ಇಲ್ಲದೇ ಇದ್ರೂ ಆಗಲ್ಲ ಅಂದ್ರೂ ನನ್ನ ಕೈಯಲ್ಲಿ ಸಿಗ್ನೇಚರ್ ಮಾಡಿಸ್ಕೊಂಡ್ರು. ನಮಗೆ ಕೊರೋನಾ ಬಂದಿರೋ ಟೈಮಲ್ಲಿ ಅದನ್ನು ಅಡ್ವಾಂಟೇಜ್ ತೊಗೊಂಡು, ಇದಕ್ಕೆಲ್ಲ ಮೂಲ ಕಾರಣ ನನ್ನ ತಮ್ಮ. ಏನು ವಿಷಯ ತಿಳಿಸ್ದೆ ಕರ್ಕೊಂಡೋಗಿ ನನ್ನ ಕೈಲಿ ಸೈನ್ ಮಾಡಿಸಿ ಒಂದು ಹೈವೇ ರೋಡ್ ಪ್ರಾಪರ್ಟಿನ ಅವ್ನಿಗೆ ಮಾಡಿಸ್ಕೊಟ್ರು. 1308 ಅಡಿ.
ಅವ್ನಿಗೆ ರಿಜಿಸ್ಟ್ರ್ ಮಾಡಿಸ್ಕೊಟ್ರು. ನನಗೆ ಇಷ್ಟ ಇಲ್ಲ ಅಂತ ಹೇಳಿದೆ ಬಂಧುಗಳು, ಹತ್ತು ಕರೆದು, ಇಲ್ಲ ಕಣೋ ಲೋನ್ಗೆ ನಿನಗೂ ಕೊಡ್ತೀನಿ ನಿನಗೂ ಕೊಡ್ತೀನಿ ಅಂದರು. ನಾನು ಆವಾಗ ಹೇಳಿದೆ, ನನ್ನ ಮಗನ ಎಜುಕೇಷನ್ಗಾದರೂ ಕೊಡಿ, ನನ್ನ ಮಗನ ವಿದ್ಯಾಭ್ಯಾಸಕ್ಕಾದರೂ ದಯವಿಟ್ಟು ಕೊಡಿ ಅಂತ ಬೇಡ್ಕೊಂಡೆ ಬಂಧುಗಳೇ. ಕೊಡ್ತೀನಿ ಅಂತ ಹೇಳಿದ್ರು. ನಂಬಿಸಿ ಕುತ್ತಿಗೆ ಕೊಯ್ದುಬಿಟ್ರು, ಕೊಡಲಿಲ್ಲ. ನನ್ನ ಮಗ ಸೆಕೆಂಡ್ PUC ಪಾಸಾಗಿ ಸೈನ್ಸಲ್ಲಿ 3 ವರ್ಷದಿಂದ ಮನೇಲಿದ್ದಾನೆ ಬಂಧುಗಳೇ. 3 ವರ್ಷದಿಂದ ಮನೇಲಿದ್ದಾನೆ. ಅವ್ನು ಪೈಲಟ್ ಆಗಬೇಕು ಅಂತ ತುಂಬ ಆಸೆ ಇದೆ. ಎಷ್ಟು ಹಣ ಖರ್ಚಾಗುತ್ತೆ. ಅವ್ನು ಇಷ್ಟಪಟ್ಟಿರೋದು ಓದಿಸ್ಬಾರ್ದ್ವಾ, ಓದ್ಸೋದು ಬೇಡವಾ ಬಂಧುಗಳೇ? ಏನು ಇಲ್ಲದೇ ಇದ್ದರೆ ಬೇಡ, ಪಿತ್ರಾರ್ಜಿತ ಆಸ್ತಿ ಇದೆ, ಎಲ್ಲ ಹಂಚ್ಕೊತೀನಿ ಅಂತ ತಾತ ಕೊಟ್ಬಿಟ್ಟೋಗಿದ್ದಾರೆ. ನಂಗೆ ಸಿಕ್ಕಿರೋ ತಂದೆ ತಾಯಿ ತಮ್ಮ ಇರೋ ಬರೋದನ್ನೆಲ್ಲ ತಾವೇ ಅನುಭವಿಸ್ಬೇಕು ಅಂತ ಹಿಂಗೆ ಮಾಡ್ತಾಯಿದ್ದಾರೆ. ಕೆಲವ್ರಿಗೆಲ್ಲ ಮಕ್ಕಳನ್ನ ಯಾಕೆ ಹುಟ್ಟಿಸ್ತಾರೆ ಅಂತ ಗೊತ್ತಿಲ್ಲ. ಕಾಟಾಚಾರಕ್ಕೆ ತೆವಲ್ಗೆ ಹುಟ್ಟಿಸ್ಬಿಡ್ತಾರೆ ಮಕ್ಕಳನ್ನ, ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತಾರೆ, ಕಚಡ ಲುಚ್ಚಗಳು. ಕೆಲವ್ರು ಇದ್ದಾರೆ ಬಂಧುಗಳು ಆ ಥರವ್ರು. ನೋಡಿ ಸ್ನೇಹಿತರೆ, ಭೂಮಿ ಮೇಲೆ ನನಗೆ ಸಿಕ್ಕಿರೋಂಥ ತಂದೆ ತಾಯಿ ತಮ್ಮ ಭೂಮಿ ಮೇಲೆ ಯಾರಿಗೂ ಬೇಡ ಬಂಧುಗಳೇ. ನೋಡಿ, ಮೊನ್ನೆವರೆಗೂ ಆಯಿತು, ಎಲ್ಲ ಕ್ಲಿಯರಾಗಿ ಇನ್ನೇನು ಫೈನಲ್ ಸೈನ್ ಮಾಡಬೇಕು, ಡ್ರಾಫ್ಟ್ ಮಾಡಿಸ್ಕೊಂಬರೋಕ್ಕೆ ಡ್ರಾಫ್ಟ್ ಮಾಡಿಸ್ಕೊಂಬರಲಿ, ಎಲ್ಲ ಅದೇನಿರುತ್ತೆ ನಾವು ಮಾಡಿಕೊಡ್ತೀವಿ. ಅದು ಯಾಕೆ ಬಂತು ಅಂತಂದರೆ 16/4 ಅವನು ಇದ್ದಾನೆ ನನ್ನ ತಮ್ಮ ಅಯೋಗ್ಯ, ಅವನೇ ಯಾರೋ ಬಿಲ್ಡರ್ ಹತ್ರ ಎಲ್ಲ ಮಾತಾಡಿ, ಅಲ್ಲ ಕೋರ್ಟ್ ಕೇಸ್ ಇದ್ರೂ ಒಬ್ರು ಯಾರೋ ಬಿಲ್ಡರ್ಗೆಲ್ಲ ಇವರೇ ಹೋಗಿ ಮಾತಾಡಿ ಓಕೆ ಮಾಡ್ಕೊಂಬಂದು ಸರ್ವೆ ಮಾಡಿ ಇಷ್ಟೆಲ್ಲ ಮಾಡಿಬಿಟ್ಟು ಇನ್ನೇನು ಎಲ್ಲ ಕ್ಲಿಯರ್ ಆಗುತ್ತೆ, ಡ್ರಾಫ್ಟ್ ತಂದು ಸೈನ್ ಮಾಡಿಸ್ಬೇಕು ಅಂತ ಟೈಮಲ್ಲಿ ನಾವಪ್ಪ ಸೈನ್ ಮಾಡಿದೆ. ಅದಾದಮೇಲೆ 1.5 ತಿಂಗಳು ಟೈಮ್ ತಗೊಂಡು ಇವಾಗ ಮತ್ತೆ 5 ಲಕ್ಷ ಬೇಕು ಅಂತ ಹೇಳ್ತಿದ್ದಾರೆ ಬಂಧುಗಳೇ. ಕೇಳಿ, ಅವ್ರಿಗೆ ಅವ್ರು ಯಾವ ಬಾಯಿಂದ ಕೇಳ್ತಿದ್ದಾರೆ ಅಂತ ಗೊತ್ತಿಲ್ಲ. ಒಂದೇ ಒಂದು ಪೈಸಾ ನಂಗೆ ಸಪೋರ್ಟ್ ಮಾಡಿಲ್ಲ. ಎಷ್ಟು ವರ್ಷಗಳಿಂದ ಬಾಡಿಗೆ ದುಡ್ಡು ತಿನ್ಕೊಂಡು, ಮುಂದೆಗಡೆ ಕೋಳಿ ಅಂಗಡಿ ಬಾಡಿಗೆ, ಅದ್ರ ಹಿಂದೆಗಡೆ ಇರೋ ಮೇಲೆ ಕೆಳಗೆ ಬಾಡಿಗೆ, ಟೆರೆಸ್ ಮೇಲೆ ಫ್ಲೆಕ್ಸ್ ಹಾಕಿದ್ದಿದ್ದು ದುಡ್ಡು, ತಿರ್ಗಾ 1 ರೂಪಾಯಿ ಬಾಡಿಗೆ ಕಟ್ಟಂಗಿಲ್ಲ, ಸ್ವಂತ ಮನೆ, ಜಮೀನು ಮಾರಿದ ದುಡ್ಡಲ್ಲಿ ಮನೆ ಕಟ್ಟಿದ್ದು. ಆಮೇಲೆ ನನಗೇನು ಹೇಳ್ದಂಗೆ ಆ ಕೋಳಿ ಅಂಗಡಿ ಬಿಲ್ಡಿಂಗ್ ಕಟ್ಟಿದ್ದು. ಯಾಕೆ ನನಗೇನು ಹೇಳಿಲ್ಲ? ನಾನು ಇವ್ರ ಮಗ ಅಲ್ವಾ? ನನಗೊಂದು ಮಾತು ಹೇಳಿಲ್ಲ. ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ, ಇದೊಂದು ನಾನೊಂದು ಕ್ಲಾರಿಟಿ ಕೊಡ್ತೀನಿ. ನಾನು ಎಷ್ಟೋ ಸತಿ ಮನೆಗೆ ಹೋದಾಗೂ ಅವನು ಇದಾನೋ ನನ್ನ ತಮ್ಮ ಅಯೋಗ್ಯ, ಎಷ್ಟು ಸತಿ ನೂರಾರು ಸತಿ ಹೇಳಿದಾನೆ, ಹಂಗೆ ಅಲ್ಲೇ ಮಕ್ಕಾಮುತಿ ಕಿತ್ತೋಗಂಗೆ ಹೊಡೆಯಷ್ಟು ಕೋಪ ಬರ್ತಿತ್ತು, ಎಲ್ಲ ಹೊಟ್ಟೆಗೆ ಹಾಕೋತಿದ್ದೆ ಬಂಧುಗಳೇ. ಏನು ಹೇಳ್ತಿದ್ದ ಅಂದರೆ, ನಂದೇ ಮನೆ, ನಂದೇ ಬಿಲ್ಡಿಂಗು, ನಾನು ಕೊಡ್ತೀನಿ, ಅವರೆಲ್ಲ ಒಪ್ಕೊಂಡ್ರೆ ನಾನು ಕೊಡ್ತೀನಿ. ಏನು ಇವನು ಸಂಪಾದನೆ ಮಾಡಿರೋದಾ, ಇಲ್ಲ ಇವ್ರ ಅಪ್ಪ ಸಂಪಾದನೆ ಮಾಡಿರೋದಾ? ಎಲ್ಲ ತಾತನ ಆಸ್ತಿ. ನಾನು ಹೇಳ್ದೆ ಕೇಳದೆ ಹೆಂಗೆ ಕಟ್ಟಿದ್ರು ಇವರು ಬಿಲ್ಡಿಂಗ್ನ? ನನಗೆ ಹೇಳ್ದೆ ಹೆಂಗೆ ಕಟ್ಟಿದ್ರು?
ಉಳಿಸ್ಲಿ JCB ಹಾಕಿ ಹೆಂಗೆ ಕಟ್ಟಿದ್ರು ಬಿಲ್ಡಿಂಗ್ನ ಇವರು? ನನಗೊಂದೇ ಮಾತು ಹೇಳ್ದಂಗೆ ಎಲ್ಲ ಮಾಡಿದ್ರು, ಎಲ್ಲ ಸುಮ್ಮನಿದೆ. ಯಾಕೆ ಸುಮ್ಮನಿದೆ ಅಂದರೆ, ಏನೋ ಆಯಿತು ಆಸ್ತಿ ವಿಷಯದ ಬಂದ ಎಲ್ಲ ಈಕ್ವಲಾಗಿ ಕೊಡ್ತಾರೆ ಅಂತ. ಈಗೂ ನಾನು ಕಣ್ಮುಚ್ಕೊಂಡು ಕೂತ್ಕೊಂಡ್ರೆ ನಾನು ಚಪ್ಪಡಿ ಎಳೆದು ಬಿಡ್ತಾರೆ ನನ್ನ ತಲೆ ಮೇಲೆ. ಅಂಥ ಅಯೋಗ್ಯರು, ಮೋಸಗಾರರು ನಮ್ಮ ತಂದೆ, ನನ್ನ ತಮ್ಮ. ಈಗ ನಾನು ನೋಡಿ ಬಂಧುಗಳೇ, ಇವ್ರು ಏನು ಮಾಡ್ತಾರೆ ಅಂದರೆ ಎಲ್ಲ ಪ್ರತಿಯೊಂದು ಮೋಸ ಮಾಡಿರೋದು ಇವರು. ಊರೂರಿಗೆಲ್ಲ ಇಡೀ ಲೋಕಕ್ಕೆ ಗೊತ್ತು ಇವ್ರು ಮಾಡ್ತಾ ಇರೋ ಮೋಸಗಳೆಲ್ಲ ಏನು ಅಂತ. ಇವಾಗ ಎಲ್ಲ ಲೆಕ್ಕ ಕೊಟ್ಬಿಡ್ಲಿ, ನಾನು ಏನೇನು ಖರ್ಚು ಮಾಡಿದ್ದೀನಿ ಎಲ್ಲ ಪ್ರತಿಯೊಂದು ಲೆಕ್ಕ ಇರೋದೆಲ್ಲ ನನಗೆ ಕೊಟ್ಬಿಡ್ಲಿ, ಎಲ್ಲ ಅರ್ಧ ಅರ್ಧ ಭಾಗ ಮಾಡಿಬಿಡ್ಲಿ ಅಂದೆ. ನಿಂದೊಂದೇನೇನಪ್ಪ ಲೆಕ್ಕ? 21 ವರ್ಷದಿಂದ ಹೊರಗಿದ್ದೀನಪ್ಪ ನಾನು. ಉಟ್ಟು ಬಟ್ಟೆಯಲ್ಲಿ ಈಚೆ ಓಡಿಸಿದ್ರು ನನ್ನ ನಮ್ಮಪ್ಪ. ನನಗೂ ಹಾಸ್ಪಿಟ್ಲ್ ಖರ್ಚುಗಳು ಸುಮಾರಿದ್ದಾವೆ. 15,000 ಬಾಡಿಗೆ ಕೊಟ್ಟು 21 ವರ್ಷದಿಂದ ನಾನು ಜೀವನ ಮಾಡ್ತಿದ್ದೀನಿ. 7-8 ಸಾವಿರ ರೂಪಾಯಿದಿಂದ ಈಗ 15,000 ರೂಪಾಯಿವರೆಗೂ ನನಗೆ ಬಾಡಿಗೆ ಐತೆ, ಮನೆ ಕಟ್ತಾ ಇರೋದು ನಾನು. ಅರ್ಥ ಆಯ್ತಾ ಎಷ್ಟು ಹಾಸ್ಪಿಟ್ಲ್ ಖರ್ಚಿದ್ದಾವೆ? ನೀವೆಲ್ಲ ಏನೇನು ಐಷಾರಾಮಿ ಜೀವನ ಮಾಡಿದ್ದೀರಿ, ಎಲ್ಲೆಲ್ಲೆಲ್ಲ ಹೊರಗಡೆ ಹೋಗಿದ್ದೀರಿ, ಎಷ್ಟೆಷ್ಟು ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅನ್ನಂಗೆ ಏನೇನೆಲ್ಲ ಮನೆ ಹತ್ರ ಕಾರ್ಯಕ್ರಮಗಳು ಮಾಡಿ ದುಡ್ಡು ಖರ್ಚು ಮಾಡಿದ್ದೀರಿ, ಎಲ್ಲ ಗೊತ್ತಾಯ್ತು ನನಗೆ. ನೀನೊಬ್ಬನೇ ಲೆಕ್ಕ ಬರೆಯೋನು, ಸೆಕೆಂಡ್ PUC fail ನೀನು. ನಾನು ಸೆಕೆಂಡ್ PUC ಪಾಸಾಗಿ ಡಿಗ್ರಿವರೆಗೂ ಓದಿರೋ ನಾನು ಎಲ್ಲ ಲೆಕ್ಕ ಬರೆದಿಟ್ಟಿದ್ದೀನಿ. ಅಯೋಗ್ಯ ನನ್ನ ತಮ್ಮಂಗೆ ಹೇಳ್ತಾ ಇರೋದು, ನೀನು ಒಬ್ಬನೇ ಲೆಕ್ಕ ಬರೆಯೋದು, ನನ್ನ ಹತ್ರನೂ ಇದೆ. ಹೇಳ್ತೀಯಲ್ಲ ಲೆಕ್ಕ ಅಂತ, ನಾಚಿಕೆ ಆಗ್ಬೇಕು ನಿನಗೆ. ಖರ್ಚು ಮಾಡಿದ್ದೀನಿ ಅದು ಮಾಡಿದ್ದೀನಿ ಲೆಕ್ಕ ಅನ್ನೋಕ್ಕೆ. ಅಲ್ಲಿ ಬಂದಿರೋ ಬಾಡಿಗೆಗಳಲ್ಲಿ ಜೀವನ ಮಾಡಿಕೊಂಡು ಅದರಲ್ಲೆಲ್ಲ ಮಾಡಿಬಿಟ್ಟು ನಾನು ಖರ್ಚು ಮಾಡಿದ್ದೀನಿ ಅಂತ ಹೇಳಿದ್ಯಾ. ಏನು ಕೆಲಸ ಮಾಡಿದ್ದೀನಪ್ಪ ನೀನು? ಪ್ರೂಫ್ ತೋರಿಸ್ ನೋಡೋಣ, ನಾನು ಏನೇ ಕೆಲಸ ಮಾಡಿ ಸ್ವಂತ ನಾನು ಜೀವನ ಮಾಡಿದ್ದೀನಿ ಅಂತ. ನನ್ನ ಹತ್ರ 1000 ಪ್ರೂಫ್ ಇದ್ದಾವೆ. ಯಾಕಂದರೆ ಹೊರಗಡೆ ನಾನು ಸಂಸಾರ ಮಾಡ್ತಾ ಇರೋನು, ಬಾಡಿಗೆ ಕಟ್ಕೊಂಡು ಜೀವನ ಮಾಡ್ತಾ ಇರೋನು, ಲೋಕಕ್ಕೆ ಗೊತ್ತು ಎಲ್ಲಾರ್ಗು ನಾನು ಹೆಂಗಿದ್ದೀನಿ ನೀನು ಹೆಂಗಿದ್ಯಾ ಅಂತ. ಚೀ ತೂ ಅಂತ ಕ್ಯಾಕರ್ ಸುಗಿತಾವ್ರು ನಿನಗೆಲ್ಲಾದ್ರೂ. ಅದು ಎಷ್ಟು ಸತಿ ಕ್ಯಾಕರ್ ಸುಗಿಬೇಕು ನಿನಗೆ? ಸಾವಿರ ತುಂಬ ಸಾಲ ಮಾಡಿಕೊಂಡು ಮನೇಲಿ 100 ರೂಪಾಯಿಗೆ 200 ರೂಪಾಯಿಗೆ ತಿರ್ಗಾ ಬಂದು ಮನೇಲಿ ಕೂತ್ಕೊಂಡವನು ತಲೆ ಮರೆಸ್ಕೊಂಡು ನಮ್ಮ ಮನೆಯವ್ರದ್ದು ಎಲ್ಲದನ್ನು ಒಡವೆ ತೊಗೊಂಡೋದು ಅಯೋಗ್ಯ ನೀನು. 17-18 ವರ್ಷ ಆಯ್ತು ಇವಾಗ ಕರೆಕ್ಟಾಗಿ 60-70 ಗ್ರಾಮ್ ಒಡವೆ ತೊಗೊಂಡೋಗಿ ಅದನ್ನು ತಂದ್ಕೊಡೋಕ್ಕೆ ಯೋಗ್ಯತೆ ಎಲ್ಲನೂ ಯಾವ ವೀಡಿಯೋಲ್ಲಿ ಮೀಡಿಯಾಗಳಲ್ಲೆಲ್ಲ ವೀಡಿಯೋ ಮಾಡಿ ಕ್ಯಾಕರ್ ಸುಗಿದ್ದೀನಿ ಒಡವೆ ತಂದ್ಕೊಡು ಅಂತ ಹೇಳ್ದ, ಇನ್ನೂ ತಂದ್ಕೊಟ್ಟಿಲ್ಲ ನೀನು. ಆ ಒಡವೆ ದುಡ್ಡು ಪ್ರತಿಯೊಂದು ಕ್ಯಾಲ್ಕುಲೇಷನ್ ಐತೆ ನನಗೂ, ಎಲ್ಲ ಕ್ಯಾಲ್ಕುಲೇಷನ್ ಪ್ರತಿಯೊಂದು ತೆಗೀರಿ ನನಗೆ. ನನಗೆ ಯಾರಿಗೂ ಮದುವೆ ಮಾಡಿ 1 ರೂಪಾಯಿ ಖರ್ಚು ಮಾಡಿಲ್ಲ. ಏನೆಲ್ಲ ಮದುವೆ ಏನು ಎಲ್ಲ ಇವನೇ ಮಾಡ್ಕೊಂಬಿಟ್ಟ. ತಿರ್ಗಾ ಆಮೇಲೆ ಏನೋ ಮಟನ್ ಊಟದ್ದೆಲ್ಲ ಯಾರ್ಯಾರೆಲ್ಲ ಎಲ್ಲೆಲ್ಲಿ ದುಡ್ಡು ಕೊಟ್ಟರು, ಆಪ್ರೇಷನ್ಗೆ ಎಲ್ಲೆಲ್ಲಿ ಎಲ್ಲೆಲ್ಲಿಂದ ದುಡ್ಡು ಬಂತು, ಯಾರ್ಯಾರು ದುಡ್ಡು ಕೊಟ್ಟರು, ನಾನು ಓಡಾಡಿದ್ದೀನಿ ಸರ್ಕಾರದಿಂದ, ಗೊತ್ತಾಯ್ತಾ? ಓಡಾಡೋದಕ್ಕೆ, ಹಣ ಕೊಡ್ಸೋದಕ್ಕೆ ಪ್ರತಿಯೊಂದು ಇದೆ ನನ್ನ ಹತ್ರ ಪ್ರೂಫು. ಏನು ನಿನ್ಗೊಬ್ಬಂಗೆ ಲೆಕ್ಕ ಗೊತ್ತಿರೋದಾ? ನಿನ್ಗೆ ಮೋಸ ಮಾಡೋನ್ಗೆ ಇಷ್ಟು ಲೆಕ್ಕ ಗೊತ್ತಿರೋದೇ ನಾನು ತೋರಿಸ್ತೀನಿ ಅಂದರೆ, ಇನ್ನು ನಿಯತ್ತಾಗಿ ಜೀವನ ಮಾಡಿ ಸಾವಿರಾರು ಪ್ರಾಣಿ ಪಕ್ಷಿಗಳನ್ನ ಉಚಿತವಾಗಿ ರಕ್ಷಣೆ ಮಾಡಿ ಒಬ್ರಿಗೆ ಒಂದೇ ಒಂದು ಪೈಸಾ ಅನ್ಯಾಯ ಮಾಡ್ದಂಗೆ ಸ್ವಂತವಾಗಿ ಜೀವನ ಮಾಡ್ತಾರೋ ನನಗಿನ್ನೆಷ್ಟಿರಬೇಕು?
ಉದ್ಧಾರ ಆಗ್ತೀಯ ನೀನು. ಅನುಭವಿಸ್ತಾ ಇದ್ದೀರ ಈಗೇನೆ, ಕಣ್ಣು ಮುಂದೆ ನಿಮ್ಗೆ ಇದೇ ಎಕ್ಸಾಂಪಲ್ಲು, ಇನ್ನು ಮುಂದೆ ಇದೆ. ಭಗವಂತ ಅವನು ಎಲ್ಲದಕ್ಕೂ, ವಜ್ರಮುನೇಶ್ವರ ಸ್ವಾಮಿ ಮಂಜುನಾಥ ಇದ್ದಾನೆ, ಸುಬ್ರಹ್ಮಣ್ಯ ಸ್ವಾಮಿ ಇದ್ದಾನೆ, ಎಲ್ಲದಕ್ಕೂ ಕೊಡ್ತಾನೆ ಉತ್ತರ ಭಗವಂತ. ಮುಂದೆ ಇದೆ. 5 ಲಕ್ಷ ಕೊಡ್ಬೇಕಂತೆ ಬಂಧುಗಳೇ. ಇವಾಗ ಫೈನಲ್ ಏನು ಹೇಳ್ತಿದ್ದಾರೆ, ಎಲ್ಲ ಮಾಡಿ ಇವನೇ ಯಾರೋ ಬಿಲ್ಡರ್ನ ಕರ್ಕೊಂಬಂದು ಇವನೇ ಎಲ್ಲ ಸರ್ವೆ ಮಾಡಿ, ನಾನು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರೆ ವಾರ್ಡ್ ಕರ್ಕೊಂಡೋಗಿ ಒಳಗೆ ಕೂಡಿಸ್ತಾ ಇದ್ರು. ಸರ್ವೆ ಮಾಡಿದಾಗ ನನಗೆ ಗೊತ್ತಿತ್ತು, ವೀಡಿಯೋ ಕಳಿಸಿದ್ರು ಅವಾಗ, ಫೋಟೋ ಮಾಡಿ ಸರ್ವೆ ಮಾಡಿಸ್ತಾವನೆ ಅಂತ. ಯಾವ ಇದ್ರ ಮೇಲೆ ಸರ್ವೆ ಮಾಡಿಸ್ತೋ ನೀನು? ಕೇಸ್ ಇರೋ ಜಾಗದ ಮೇಲೆ ನಾಚಿಕೆ ಆಗಲ್ವ ನಿನಗೆ? ಕಾನೂನು ಏನು ಗೊತ್ತೋ ನಿನಗೆ? ಹೆಂಗ ನಾಚಿಕೆ ಸರ್ವೆ ಮಾಡಿಸ್ತೆ ನೀನು? ಆ ಫೋಟೋ ವೀಡಿಯೋ ತಗೊಂಡೋಗಿ ಕೊಟ್ಟು ಸರ್ವೆ ಮಾಡಿಸಿದ್ದು ಅಂತ ಹೇಳಿದ್ರೆ ವಾರದ ಒಳಗೆ ಹಾಕಿರೋರು ನಿನ್ನ. ಎಲ್ಲ ಬಿಟ್ಟೆ, ಏನೋ ಬಿಡ್ರಿ, ಎಲ್ರಿಗೂ ಒಳ್ಳೇದಾಗ್ತೈತೆ, ಏನೋ ನಂದು ಎಲ್ಲ ಕ್ಲಿಯರ್ ಮಾಡ್ತಾರೆ ಆದಷ್ಟು ಬೇಗ ಅಂತ ನಾನು ಸುಮ್ಮನೆ ಇದ್ದೆ. ಇವನೇ ಬಿಲ್ಡರ್ ಕರ್ಕೊಂಬರ್ದಂತೆ, ಇವನೇ ಸರ್ವೆ ಮಾಡಿಸೋದಂತೆ, ಎಲ್ಲ ಮಾಡಿದ್ಮೇಲೆ ತಿರ್ಗಾ ಇವ್ರು ಹೇಳ್ದಾಗ ನಾನು ಕೇಳಬೇಕಂತೆ. 5 ಲಕ್ಷ ಕೊಡ್ಬೇಕಂತ ನಾನು ಇವ್ರಿಗೆ ಡೆಪಾಸಿಟ್ ಇಡಬೇಕಂತೆ, ತಿಂಗ್ಳಿಗೆ 10,000 ಕೊಡ್ಬೇಕಂತೆ. ನನಗೇನು ಕೊಟ್ಟಿದ್ದಾರೆ 21 ವರ್ಷದಿಂದ? ಎಲ್ಲ ನೀವೇ ತಿನ್ಕೊಂಬಂದಿದ್ದೀರಿ. ಕೊಡ್ರಿ ಲೆಕ್ಕ ಅವನ ಕಡೆಯಿಂದಾನು, ಬಂದಿರೋ ಬಾಡಿಗೆಯಿಂದ ಹಿಡ್ದು. ಯಾರು ಕೇಳಿ ಬಿಲ್ಡಿಂಗ್ ಕಟ್ಟಿದ್ರಿ? ಉಳಿಸ್ರಿ JCB ಹಾಕಿ. ಮನೆ ಕಟ್ಟಿದ ದುಡ್ಡು ಆಳಿರೋಳು ದುಡ್ಡು ಸರಿ ಆಯಿತು, ಆ ಜಮೀನು ಮಾರಿ ದುಡ್ಡೆಲ್ಲ ನನ್ನ ಕೈ ಸೈನ್ ಮಾಡಿಸ್ಕೊಂಡು ಮನೆ ಕಟ್ಟಿದಾರಲ್ಲ, ಎಲ್ಲೇ ಆಯ್ತು ದುಡ್ಡು? ಕೊಡ್ರಿ ಲೆಕ್ಕ, ನನಗೆ ದುಡ್ಡು ಕೊಡ್ರಿ. ನಮ್ಮ ತಾತ ಮಾಡ್ರೆ ಆಸೆದೆಲ್ಲ ಮಾರ್ಕೊಂಡ್ ಮಾರ್ಕೊಂಡು ತಿನ್ಕೊಂಬಂದ್ರಲ್ಲ, ಅದ್ರದ್ದೆಲ್ಲ ಲೆಕ್ಕ ಕೊಡ್ರಿ, 1 ರೂಪಾಯಿ ಇಲ್ದಂಗೆ ಈಕ್ವಲಾಗಿ ಕೊಡ್ರಿ ನಂಗೆ ಲೆಕ್ಕನ. ಲೆಕ್ಕದ ಲೆಕ್ಕಕ್ಕೆ ಬರ್ತೀರಾ, ನಾನು ಬರ್ತೀನಿ ಲೆಕ್ಕಕ್ಕೆ. ನಾಚಿಕೆ ಆಗ್ಬೇಕು ನಿಮ್ಮ ಯೋಗ್ಯತೆಗೆ. ಕೋಟ್ಯಾಂತರ ರೂಪಾಯಿ ಕೊಟ್ಟರು ನಿಮ್ಮ ಲೆಕ್ಕ ನಾನು ಚುಪ್ತಾಗಲ್ಲ ನಿಮ್ಮದು. ಏನು ನೀವು ಹೇಳ್ದಂಗೆ ನಡಿಬೇಕು ಅನ್ಕೊಂಡಿದ್ದೀರಾ? ತಿಪ್ಪುರ್ಲಾಗ ಹಾಕಿದ್ರು ನಡೆಯಲ್ಲ. ಕಷ್ಟಪಡ್ತೀನಿ, ಲೈಫ್ ಲಾಂಗ್ ಕಷ್ಟಪಡ್ತೀನಿ. ಯಾರಿಗೂ ಅನ್ಯಾಯ ಮಾಡಿ ಮೋಸ ಮಾಡ್ತೀನಿ ಅಂತಿಲ್ಲ ನಿಮ್ಮ ಥರ. ಒಬ್ಬ ಮಗನಿಗೆ ಒಂದು, ಇನ್ನೊಂದು ಮಗಂಗೆ ಒಂಥರ ಮಾಡೋ ಅಪ್ಪ ಇರೋ ಬರೋದನ್ನ ಬಳದು ಬಾಚ್ಕೋಬೇಕು, ಅಪ್ಪನ ಮುಂದೆ ಬಿಟ್ಕೊಂಡು ಅಂತ ಓಡಾಡ್ತಾ ಇರೋ ತಮ್ಮ. ಭಗವಂತ ಅವನೆಲ್ಲದಕ್ಕೂ ನಿಮಗೆ. ನೋಡಿ ಬಂಧುಗಳೇ, ತಲಗಟ್ಪುರದಲ್ಲಿ ಕರ್ಸಿದ್ದೇಗೌಡರು ಕನಕಪುರ ಮುಖ್ಯ ರಸ್ತೆ, ಅವ್ರ ಮಗ ದೊಡ್ಡ ಮಗ ನಮ್ಮ ಅಪ್ಪ. ನಿಜವಾಗ್ಲೂ ಭೂಮಿ ಮೇಲೆ ಯಾರಿಗೂ ಬೇಡ ಅಂತ ಅಪ್ಪ ಮುನಿರವಪ್ಪ, ನನ್ನ ತಮ್ಮನಂತ ತಮ್ಮ ಯತೀಶ್ ಕುಮಾರು. ಎಂಥ ಅಯೋಗ್ಯರು ಅಂದರೆ ಇರೋ ಬರೋದ್ನಲ್ಲಿ ನಿಜವಾಗ್ಲೂ ನನಗೇನೆ ಅಸಹ್ಯ ಅನಿಸುತ್ತೆ ಅವ್ರನ್ನ ನೆನೆಸ್ಕೊಂಡ್ರೆ. ಟಿವಿಲಿ ನೋಡ್ತಾ ಇದ್ವಿ, ಏನೋ ಟಿವಿಲೆಲ್ಲ ಬರ್ತದೆ ಹಂಗೆ ಹಂಗೆ ಅಂತ. ನಿಜವಾಗ್ಲೂ ನನ್ನ ಜೀವನದಲ್ಲೇ ಆಗೋಯ್ತು. ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದೀನಿ ನಾನು, ಯಾರ ಹತ್ರನೂ 1 ರೂಪಾಯಿ ಇಸ್ಕೊಳ್ದಂಗೆ ಲೈಫ್ ಅಂಡ್ ಡೆತ್ ಕೆಲಸ ಮಾಡ್ತಾಯಿದ್ದೀನಿ. ನಾನು ಮಾಡ್ತಾ ಇರೋ ಒಂದು ಕೆಲಸ ಮಾಡೋ ಯೋಗ್ಯತೆ ಆಯ್ತಾ ನಿಮಗೆ? ಒಂದೇ ಒಂದು ಪ್ರೂಫ್ ತೋರಿಸ್ರಿ. ನಾನು ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಅಂತ ಹೇಳ್ರಿ, 1000 ಪ್ರೂಫ್ ಇದೆ ನಾನು ಮಾಡ್ತಾ ಇರೋ ಕೆಲಸಕ್ಕೆ. ನಿಮ್ದು ಒಂದೇ ಒಂದು ತೋರಿಸ್ರಿ ನೋಡೋಣ. ಲೆಕ್ಕ ಅಂತೆ, ಅದೊಂದೇ ಲೆಕ್ಕ ಅಲ್ಲ, ಇನ್ನೊಂದು ಲೆಕ್ಕ ಹೇಳ್ತೀನಿ.
ನನ್ನ ಹೆಂಡತಿ ಮನೆಯವ್ರಿಗೆ ಏನೇನೆಲ್ಲ ತೊಂದರೆ ಕೊಟ್ಟಿದ್ದೀರಾ ಗೊತ್ತಾ ನೀವು? ಹಾಂ, ಅದು ನಾನು ಆಕ್ಸಿಡೆಂಟ್ ಆಗಿದ್ದ ಟೈಮಲ್ಲಿ ಅಡ್ವಾನ್ಸ್ ನಾನು ಕರೆಕ್ಟಾಗಿದ್ದರೆ ಯಾವನೊಬ್ಬನು ನಾನು ಇಷ್ಟಪಟ್ಟಿದ್ದ ಹುಡುಗಿ ಫ್ಯಾಮಿಲಿ ಬಗ್ಗೆ ತಿರ್ಗಕ್ಕೆ ಆ ಕಡೆ ತಿರ್ಗಕ್ಕೆ ಬಿಡ್ತಾ ಇರಲಿಲ್ಲ. ನಾನು ಹಾಸ್ಪಿಟ್ಲಲ್ಲಿ ಇದ್ದೀನಿ ಅಂತ ಏನೇನೆಲ್ಲ ಆಟ ಆಡಿದ್ದೀರಾ ಗೊತ್ತಾ ನೀವು? ಎಲ್ಲರೂ ಯಾರ್ಯಾರು ಏನೇನು ಮಾಡಿದ್ರಿ ಎಲ್ಲ ಬಂದು ಕೈ ಮುಗಿ ಅವ್ರ ಮನೆಯವ್ರನ್ನ ಎಲ್ಲರನ್ನೂ ಕರೆಸ್ತೀನಿ. ತಪ್ಪಾಯ್ತು ಅಂತ ಕೇಳ್ಬೇಕು ನೀವು, ಅದು ಲೆಕ್ಕನೇ. ಅರ್ಥ ಮಾಡ್ಕೊಳ್ರಿ. ಏನೇನೆಲ್ಲ ಹಿಂಸೆ ಕೊಟ್ಟಿದ್ದೀರಿ, ಏನು ಸುಟ್ಟಾಕ್ಬಿಡ್ತೀವಿ, ಕತ್ತರಿಸಾಕ್ಬಿಡ್ತೀವಿ, ಅದು ಮಾಡ್ಬಿಡ್ತೀವಿ, ಇದು ಮಾಡ್ಬಿಡ್ತೀವಿ, ಅಯೋಗ್ಯ ನೀನೇನೆಲ್ಲ ಮಾತಾಡಿದ್ಯಾ ಎಲ್ಲ ಗೊತ್ತು. ಬಾ ಲೆಕ್ಕ ಅಂತ ಹೇಳಿದ್ರೆ ಎಲ್ಲ ಲೆಕ್ಕ ಬಂದು ತಪ್ಪಾಯ್ತು ಅಂತ ಬಂದು ಕೈ ಮುಗಿದು ಕೇಳ್ಕೊ, ಲೆಕ್ಕ ಚುಪ್ತಾ ಮಾಡಿಸ್ತೀನಿ ನಾನೆಲ್ಲ. ನನ್ನ ಹೆಂಡ್ತಿ ಮನೆಯವ್ರದ್ದೆಲ್ಲ ಒಡವೆ ತೊಗೊಂಡೋಗಿ ತಂದ್ಕೊಡ್ದೇ ಇರೋ ಅಯೋಗ್ಯ ನೀನು. ಲೆಕ್ಕ ಅಂತ 5 ಲಕ್ಷ ಕೊಡ್ಬೇಕು, 10,000 ರೂಪಾಯಿ. ಈಗಾಗಲೇ 1.5 ತಿಂಗಳು 2 ತಿಂಗಳು ಆಯ್ತಾ ಬಂತು. ಆಗಲೇ ಅಲ್ಲಿ ತಿರ್ಗಾ ಅವಾಗ 10,000 ರೂಪಾಯಿ ಆಯಿತು ಕೊಡ್ತೀನಿ ಅಂತ ಒಪ್ಕೊಂಡೆ. 16/3 ಫುಲ್ ರಿಜಿಸ್ಟರ್ ಮಾಡ್ಕೊಡ್ತೀನಿ ನನಗೆ. ಅದು ಕೆಳಗಡೆ ಇರೋದ್ರಲ್ಲಿ ಮನೆ ಇರೋರ್ಗು ತಂದೆ ತಾಯಿಯವ್ರದ್ದು, ಅದಾದ್ರೆ ಇಬ್ರಿಗೂ ಸೇರಿದ್ದು ಅಂತ ಎಲ್ಲ ಓಕೆ ಆಗಿ ಡ್ರಾಫ್ಟ್ ರೆಡಿ ಮಾಡ್ಕೊಂಡು ಹ್ಞೂ ಹ್ಞೂ ಅಂತ 1000 ಸತಿ ಹೇಳ್ಬಿಟ್ಟು ಸೈನ್ ಮಾಡೋ ಟೈಮಲ್ಲಿ ಇನ್ನೊಂದು ರಾಗ ತೆಗೆದು ನಮ್ಮ ಲಾಯರ್ ಇಲ್ಲ ಹಂಗಿಲ್ಲ ಹಿಂಗೆ ಹಿಂಗೆ ಅಂತ ಹೇಳ್ಬಿಟ್ಟು, ಈಗ ನಿಮ್ಮ ಲಾಯರ್ ಹೇಳ್ಕೊಟ್ರಾ 5 ಲಕ್ಷ ಕೊಡ್ರಿ ನನಗೆ, 10,000 10,000 ಡೆಪಾಸಿಟ್ ಇಟ್ಬಿಡ್ರಿ ಅಂತ. ಎಲ್ಲ ನಿಮ್ಮದೇ ಡ್ರಾಮಾಗಳು, ಎಲ್ಲ ನಿಮ್ಮದೇ ಪ್ರತಿಯೊಂದು ನಾಟಕ ಡ್ರಾಮಾಗಳು. ಸುಮ್ಮನೆ ಲಾಯರ್ಗಳ ಮೇಲೆ ಹಾಕ್ತೀರಿ. ನೋಡಿ ಸ್ನೇಹಿತರೆ, ಈಗ ಇಷ್ಟೆಲ್ಲ ಮಾಡಿ ಪ್ರತಿಯೊಂದು ಮೋಸ ಮಾಡ್ಕೊಂಡು ಬಂದಿದ್ದಾರೆ. ನಾನು ಮಾತ್ರ ನೋಡಿ ಸ್ನೇಹಿತರೆ, ಕಷ್ಟಪಟ್ಟು ಜೀವನ ಮಾಡ್ತಿದ್ದೀನಿ. ಅದೇನಂದರೂ ಕೋರ್ಟಲ್ಲೇ ಆಗಲಿ ಅಂತ ನಾನು ಫೈನಲಾಗಿ ಹೇಳ್ತಿದ್ದೀನಿ. ಇನ್ನು ಯಾವುದೇ ಕಾರಣಕ್ಕೂ ಅದು ಇದು ಅಂತ ಸೆಟ್ಲ್ಮೆಂಟ್ ಅಂತ ನನ್ನ ಹತ್ರ ಯಾರೂ ಬರೋಕ್ಕೆ ಹೋಗಬೇಡಿ ದಯವಿಟ್ಟು. ಈಗ ಅವನೇನೋ ಎಲ್ಲ ಲೆಕ್ಕ ತೆಗೆದು ಎಲ್ಲ ಪ್ರತಿಯೊಂದೂ ಎರಡು ಭಾಗ ಅಂತ ಹೇಳಿದ್ರಣ್ಣ, ಲೆಕ್ಕ ಅಂದರೆ ಎಲ್ಲ ಲೆಕ್ಕ ಆಗಬೇಕು. ಇವ್ರು ಮಾಡಿರೋದು ಏನೇನೆಲ್ಲ ಮಾಡವ್ರೆ ತಪ್ಪಾಯಿತು ಅಂತ ನನ್ನ ಹೆಂಡ್ತಿ ಫ್ಯಾಮಿಲಿ ಮತ್ತು ನಮ್ಮ ಭಾವ ನಮ್ಮ ಕಿರಣ್ ಅಂತಿದ್ದಾರೆ, ಅವ್ರಿಗೆ ಹೊಡೆದು ಇದ್ದಾರೆ ಬಂಧುಗಳೇ. ಪಾಪ ಅಮಾಯಕರವರು. ನಾನು ಇಷ್ಟಪಟ್ಟು ನಾನು ಫೋರ್ಸ್ ಮಾಡಿ ಮದುವೆ ಮಾಡ್ಕೊಂಡಿದ್ದು ಬಂಧುಗಳೇ, ಅವ್ರದ್ದು ಏನೂ ತೊಂದರೆ ಇಲ್ಲ. ಪಾಪ ಅಮಾಯಕರಿಗೆ ಹಿಂಸೆ ಕೊಟ್ಟವ್ರು ಇವರು, ಒಂದಲ್ಲ ಎರಡಲ್ಲ ಹಿಂಸೆ ಕೊಟ್ಟಿರೋದು. ಅದೆಲ್ಲ ಹೇಳಿದ್ರೆ ನಿಜವಾಗ್ಲೂ ರಕ್ತ ಕುದಿಯುತ್ತೆ. ಬರಲಿ ಎಲ್ಲರೂ ತಪ್ಪಾಯಿತು ಅಂತ ಕೇಳಿ, ಎಲ್ಲ ಲೆಕ್ಕ ಚುಕ್ತಾ ಆಗುತ್ತೆ. ಜೈ ಶ್ರೀರಾಮ್.